ಹಲೋ ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ವಿದ್ಯೆ ಶಶಿಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ನಾನಿವತ್ತು ಒಂದು ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಸೊ ಇದೇನಪ್ಪ ಡೈಲಿ ಸ್ಪೆಷಲ್ ರೆಸಿಪಿ ಅಂತ ಹೇಳ್ತಾ ಇದ್ದೀನಿ ಅಂತ. ಹೌದು ಸ್ನೇಹಿತರೆ, ನಾನು ಹೊಸ ಹೊಸದಾಗಿ ಏನಾದರೂ ಟ್ರೈ ಮಾಡ್ತಾನೆ ಇರ್ತೀನಿ, ಅದನ್ನು ನಿಮಗೆ ತಿಳಿಸ್ತಾನೆ ಇರ್ತೀನಿ. ಇವತ್ತು ನಾನು ಮಾರ್ನಿಂಗ್ ಟಿಫನ್ನಿಗೆ ಹೆಸರುಕಾಳು ಮತ್ತು ಬಟಾಣಿ ದೋಸೆ ಮಾಡಿದ್ದೀನಿ. ನಮಗೆ ಡೈಲಿ ಮಾರ್ನಿಂಗ್ ಏನಪ್ಪ ಟಿಫನ್ ಮಾಡೋದು ಅಂತ ತುಂಬಾ ಯೋಚನೆ ಆಗ್ತಿರುತ್ತೆ. ಆ ಟೈಮಲ್ಲಿ ನೀವು ಸಿಂಪಲ್ಲಾಗಿ ಈಸಿಯಾಗಿ ಮಾಡುವಂತಹ ರೆಸಿಪಿಗಳನ್ನ ನೀವು ಮಾರ್ನಿಂಗ್ ಟೈಮು ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಮಾರ್ನಿಂಗ್ ಟಿಫನ್ಗೆ ತಲೆನೋವು ಇರೋದಿಲ್ಲ. ಸೊ ಈ ಟಿಫನ್ನ ಅಂದರೆ ಈ ಮಾರ್ನಿಂಗ್ ರೆಸಿಪಿನ ಹೇಗೆ ಮಾಡಿದ್ದೀನಿ ಅನ್ನೋದನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ, ನಾನು ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು. ಇಲ್ಲಿ ನಾನು ನೈಟೇ ಹೆಸರುಕಾಳು ಮತ್ತು ಬಟಾಣಿ, ಅಕ್ಕಿ ಮತ್ತು ಸಬ್ಬಕ್ಕಿ ನಾಲ್ಕನ್ನು ಸಹ ನೈಟೇ ನೀಟಾಗಿ ತೊಳೆದ್ಬಿಟ್ಟು ನಾನು ನೆನೆಯೋದಕ್ಕೆ ಇಟ್ಟಿದ್ದೆ. ಸೊ ಆಲ್ರೆಡಿ ನೆಂದಿದೆ ನೋಡಿ. ಬಟಾಣಿನ ನಾನು ನೆನೆಸಿರಲಿಲ್ಲ, ಆ್ಯಕ್ಚುಲಿ ಹಸಿ ಕಾಳನ್ನೇ ತೊಗೊಂಬಂದು, ಹಸಿ ಕಾಯಿನೇ ತೊಗೊಂಬಂದು ಸಿಪ್ಪೆ ಬಿಡಿಸಿಟ್ಕೊಂಡಿರೋದು. ಏಕೆ ಅಂತಂದರೆ ಈಗ ಈ ಬಟಾಣಿ ಸೀಸನ್ ಆಗಿರೋದ್ರಿಂದ ನಮಗೆ ಸಿಗುತ್ತೆ, ಹಾಗಾಗಿ. ಸೊ ನೋಡಿ, ಇಷ್ಟು ಇಂಗ್ರೀಡಿಯೆಂಟ್ಸ್ ನಾನು ತೊಗೊಂಡಿದ್ದೀನಿ. ಜೊತೆಗೆ 3 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆ, ಇಷ್ಟೇ ತೊಗೊಂಡಿರೋದು ನಾನು ಸ್ನೇಹಿತರೆ. ಸೊ ಹೇಗಪ್ಪ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಮೊದಲಿಗೆ ನಾನು ಒಂದು ಮಿಕ್ಸಿ ಜಾರಿಗೆ ನೆನೆಸಿಟ್ಕೊಂಡಿರುವಂತಹ ಹೆಸರು ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ನೆಂದಿದೆ. ಸೊ ಹಾಗಾಗಿ ನಾನಿವತ್ತು ಹೆಸರು ಕಾಳು ದೋಸೆನ ಮಾಡ್ತಾ ಇರೋದು. ನೋಡಿ, ಈಗ ಹೆಸರು ಕಾಳನ್ನ ಹಾಕ್ಕೊಂಡಿದ್ದೀನಿ. ಈಗ ಅದ್ರ ಜೊತೆಗೆ ಒಂದು ಬಟ್ಲಷ್ಟು ಬಟಾಣಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಬೇಕು ಅಂದರೆ ಹಾಕ್ಕೋಬೋದು ಅಥವಾ ಸ್ಕಿಪ್ ಮಾಡಬಹುದು. ಸೊ ಜೊತೆಗೆ ನಾನು ನೈಟೇ ನೆನೆಸಿಟ್ಕೊಂಡಿರುವಂತಹ ಅಕ್ಕಿನೂ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿನ ಆ್ಯಡ್ ಮಾಡ್ಕೊಂಡಾದಮೇಲೆ ನಾನು ಇಲ್ಲಿ ನೆನೆಸಿರುವಂತಹ ಸಬ್ಬಕ್ಕಿನೂ ಸಹ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಸಬ್ಬಕ್ಕಿ ಮತ್ತು ಬಟಾಣಿ ಸ್ಕಿಪ್ ಮಾಡಿದರೂ ಮಾಡಬಹುದು. ಸೊ ನಿಮಗೆ ಬೇಕು ಅಂದರೆ ಮಾತ್ರ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತು ತಂಪು ಅನ್ನೋ ಒಂದು ಕಾರಣಕ್ಕೋಸ್ಕರ ಸಬ್ಬಕ್ಕಿನ ತೊಗೊಳ್ತಾ ಇದ್ದೀನಿ. ಇಲ್ಲಿ ಅದಾದಮೇಲೆ ನಾನು ಇದಕ್ಕೆ 3 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ಟೇಸ್ಟಿಗೋಸ್ಕರ. ಸೊ ಅದಕ್ಕೆ ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನ ನೀವು ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ನಾನು ಇದನ್ನ ರುಬ್ಕೊಂಡಿದ್ದೀನಿ. ಸೊ ಇದನ್ನ ರುಬ್ಕೊಂಡಾದಮೇಲೆ ಒಂದು ಬೌಲ್ಗೆ ತೆಗೆದಿಡ್ತಾ ಇದ್ದೀನಿ. ಸೊ ಬೌಲ್ಗೆ ತೆಗೆದಿಟ್ಮೇಲೆ ಒಂದು 5 to 10 minutes ಇದನ್ನು ನೆನೆಯೋದಕ್ಕೆ ಬಿಟ್ಬಿಡಿ ಸ್ನೇಹಿತರೆ. ಏಕೆ ಅಂತಂದರೆ ಯಾವುದೇ ಹಿಟ್ಟಾಗಿರ್ಬೋದು, ಸೊ ರುಬ್ಬಿದ ಮೇಲೆ ಅಟ್ಲೀಸ್ಟ್ ಒಂದು 10 ನಿಮಿಷನಾದರೂ ನೆಂದರೆ ಅದು ದೋಸೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇಲ್ಲಿ ಅಕ್ಕಿ ಆ್ಯಡ್ ಮಾಡಿರೋದ್ರಿಂದ ನಾನು ಒಂದು 10 ನಿಮಿಷನಾದರೂ ನಾನು ಇದನ್ನು ನೆನೆಯೋದಕ್ಕೆ ಬಿಡ್ತೀನಿ. ಸೊ ಈಗ ಒಂದು 5 ನಿಮಿಷ ಆಯಿತು. ಸೊ 10 ನಿಮಿಷ ಆಯಿತು. ಸೊ ಈಗ ದೋಸೆನ ಹಾಕ್ತಾಯಿದ್ದೀನಿ. ಹಂಚ್ ಮೇಲೆ ಎಣ್ಣೆನ ಹಾಕ್ಬಿಟ್ಟು ನಾನೀಗ ದೋಸೆನ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಪ್ಲಸ್ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೀವು ಮನೇಲಿ ಟ್ರೈ ಮಾಡಿ. ಏಕೆಂತಂದರೆ ನಮಗೆ ಮಾರ್ನಿಂಗ್ ಟೈಮೇ ತಲೆನೋವು ಕೆಲಸ, ಏನಪ್ಪ ರೆಸಿಪಿ, ಏನಪ್ಪ ತಿಂಡಿ ಮಾಡೋದು ಮಾರ್ನಿಂಗು ಅನ್ನೋದು ತುಂಬ ತಲೆನೋವು ಕೆಲಸ. ಡೈಲಿ ದೋಸೆ, ಡೈಲಿ ಚಿತ್ರಾನ್ನ, ಪುಳಿಯೋಗರೆ ಈ ಥರ ಮಾಡೋದ್ರ ಬದಲು ಈ ಥರ ವೆರೈಟಿಯಾಗಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಪ್ಲಸ್ ಇದಕ್ಕೆ ಹಾಕಿರುವಂತಹ ಇಂಗ್ರೀಡಿಯೆಂಟ್ಸು ಅಷ್ಟೇ ತುಂಬ ಆರೋಗ್ಯಕ್ಕೆ ಹೆಲ್ದಿಯಾಗಿರುವಂಥದ್ದು. ನಾವು ಡಯಟ್ ಫಾಲೋ ಮಾಡ್ತಿದ್ದೀನಿ ಅನ್ನೋರಿಗೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಈ ಥರ ಡೈಲಿ ಮಾರ್ನಿಂಗ್ ಈ ಥರ ಅಂತಂದರೆ ಇದೇ ಥರ ದೋಸೆಗಳು ಆರೋಗ್ಯಕ್ಕೆ ಯೂಸ್ಫುಲ್ ಆಗುವಂಥ ದೋಸೆಗಳನ್ನ ನೀವು ಮಾಡ್ಕೊಂಡ್ರಿ ಅಂತಂದರೆ ನಿಮಗೆ ನಿಮ್ಮ ಡಯಟ್ ಫಾಲೋ ಮಾಡೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಸೊ ಇದರಲ್ಲಿ ಯಾವುದೇ ತರಹದ ಫ್ಯಾಟ್ ಕಂಟೆಂಟ್ ಇರೋದಿಲ್ಲ. ಹಾಗಾಗಿ ನಾನಿಲ್ಲಿ ಇದರಲ್ಲಿ ಹಾಕಿರುವಂತಹ ಅಷ್ಟು ಇಂಗ್ರೀಡಿಯೆಂಟ್ಸು ಸಹ ನಮ್ಮ ಆರೋಗ್ಯಕ್ಕೆ ಯೂಸ್ಫುಲ್ ಆಗುವಂಥದ್ದು, ಪ್ಲಸ್ ಡಯಟ್ ಮಾಡೋರಿಗೆ ಹೆಲ್ಪ್ ಆಗುವಂಥದ್ದು ಸ್ನೇಹಿತರೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಕಲರು ಅಷ್ಟೇ ಗ್ರೀನಿಶ್ ಕಲರು, ತುಂಬ ಅಂದರೆ ತುಂಬ ನೋಡೋದಕ್ಕೆ ಲುಕ್ ಕಾಣಿಸ್ತಾ ಇದೆ. ಈ ದೋಸೆಗೆ ನಾನು ಕಾಂಬಿನೇಷನ್ ಆಗಿ ಟೊಮೊಟೊ ಚಟ್ನಿ ಮಾಡಿದ್ದೀನಿ ಸ್ನೇಹಿತರೆ. ಸೊ ಅದು ಅಷ್ಟೇ, ಅದು ಏಕೆ ಅಂತಂದರೆ ಇದಕ್ಕೆ ನೀವು ಯಾವ ಥರ ಚಟ್ನಿ ಬೇಕಾದರೂ ಮಾಡ್ಕೋಬೋದು. ಸೊ ನಮ್ಮನೆಯವ್ರಿಗೆ ನಾನು ಟೊಮೊಟೊ ಚಟ್ನಿ ಅಂದರೆ ಭಾರಿ ಇಷ್ಟ ಅಂತೇಳಿ ಟೊಮೊಟೊ ಗೊಜ್ಜು, ಚಟ್ನಿನದ್ಕಿಂತ ಗೊಜ್ಜು, ಅದು ಗೊಜ್ಜು ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿದೆ, ಪ್ಲಸ್ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ನನಗಂತೂ ತುಂಬ ಇಷ್ಟ ಆಯಿತು. ಸೊ ವಾರಕ್ಕೆ ಒಂದಿನಾದರೂ ಈ ಥರ ದೋಸೆ ಇನ್ನೂ ವೆರೈಟಿಯಾಗಿ ನಾನು ಈ ಥರ ದೋಸೆನ ಅಂದರೆ ದೋಸೆ ರೆಸಿಪೀಸ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ನನಗೆ ಏನಂತಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ವೀಡಿಯೋಸ್ನ ಕಂಪ್ಲೀಟಾಗಿ ಪಿನ್ ಟು ಪಿನ್ ನೋಡಿ ಸ್ನೇಹಿತರೆ. ಸೊ ನನಗೂ ಸಹ ಹೆಲ್ಪ್ ಆಗುತ್ತೆ. ಅದೇ ಥರನೇ ನೀವು ನನಗೆ ಸಪೋರ್ಟ್ ಮಾಡಿದರೆ ಇನ್ನೂ ನನಗೆ ಹೊಸ ಹೊಸ ರೆಸಿಪಿನ ಹಾಕೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇರೋದು ಸ್ನೇಹಿತರೆ, ಈ ವಿಡಿಯೋ ಇವತ್ತು ನಿಮಗೆ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಸೊ ದಯವಿಟ್ಟು ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಎನ್ಕರೇಜ್ ನನಗೆ ತುಂಬಾ ಇಂಪಾರ್ಟೆಂಟು ಸ್ನೇಹಿತರೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಮನೇಲಿ ಟ್ರೈ ಮಾಡಿ. ಸೊ ನನಗೆ ಹೇಗಿದೆ ಅಂತೇಳಿ ನೀವು ಟ್ರೈ ಮಾಡಿ, ನನಗೆ ಹೇಗಿದೆ ಅಂತೇಳಿ ಕಮೆಂಟ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಯಾಕಪ್ಪ ಅಂದರೆ ನೀವು ಕಮೆಂಟ್ ಮಾಡಿದರೆ ಮಾತ್ರ ನನಗೆ ಗೊತ್ತಾಗೋದು, ಏನಾದರೂ ಮಿಸ್ಟೇಕ್ ಇದ್ದರೂ ಸಹ ತಿದ್ಕೊಳ್ತೀನಿ. ಇದೇ ಥರ ನನ್ನ ಚಾನಲ್ನ ನೋಡ್ತಾ ಇರಿ ಅಂತ ಹೇಳ್ತಾ, thank you for watching.